ಹೆಲೋ ಫ್ರೆಂಡ್ಸ್, ಈ ದಿನ ಸಂಡೇ ನೋಡಿ ಕೈಮಾ ಮಾಡಬೇಕಂತ ನಮ್ಮ ಯಜಮಾನ್ರು ಕೈಮಾ ತಂದಿದ್ದಾರೆ. ಒಗ್ಗರಣೆ ಹಾಕ್ತಾಯಿದ್ದೀನಿ ಸೀದಾ. ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ ಬೆಳ್ಳುಳ್ಳಿ ಹಾಕಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಲ್ಲ ಸ್ವಲ್ಪ ಖಾರ ಖಾರ ನಂಚ್ಕೊಳಕ್ಕೆ ಚಲೋ ಬರ್ತೈತಿ ಟೇಸ್ಟ್ ತಿನ್ನಕ್ಕೆ ರೀ. ಆಮೇಲೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಾನು. ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಅದ್ರಾಗ ಉಳ್ಳಾಗಡ್ಡಿ ಹಾಕಿದ್ದೆ, ಒಣ ಕ ಮೆಣ್ಸಿನ ಕಾಳು ಮತ್ತು ಲವಂಗ, ಚಕ್ಕೆ ಹಾಕಿ ಮಿಕ್ಸಿ ಹಾಕಿ ಇಟ್ಟಿದ್ದೆ. ಅದನ್ನು ಹಾಕಿ ಇವಾಗ ಒಗ್ಗರಣೆ ಹಾಕಾಕತ್ತೀನಿ ನೋಡಿರಿ. ಕೈಮಾ ಡೈರೆಕ್ಟ್ ಹಿಂಗೆ ಒಗ್ಗರಣೆ ಹಾಕಿಬಿಟ್ರೆ ಕುಕ್ಕರ್ನಾಗೆಲ್ಲ ಕುದ್ದು ಬಿಡ್ತೈತೆ ರೀ. ಸುಮ್ಮನೆ ಅದು ಕುದಿಸಿ ಮತ್ತೊಂದು ಸಾರಿ ಮಾಡ್ಬೇಕಂದ್ರೆ ಆಗಂಗಿಲ್ಲ. ಹಾಗಾಗಿ ಸೀದಾ ಒಗ್ಗರಣೆ ಹಾಕಿ ಇಟ್ಬಿಟ್ರೆ ಒಂದು ನಾಲ್ಕೈದು ವಿಸಲಿಗೆ ಚಲೋ ಫ್ರೈ ಇದಾಗುತ್ತೆ, ಪಲ್ಯ ಬಾಜಿ ಆಗುತ್ತೆ. ಅರ್ಶಿಣ ಪುಡಿ ಹಾಕ ಹಾಕತ್ತೀನಿ ಸ್ವಲ್ಪ. ನಮ್ಗೆ ಮಳೆ ನೋಡಿರಿ ಇಲ್ಲಿ ಧಾರವಾಡ ಕಡೆ ಫುಲ್ ಮಳೆ ಐತಿ. ಏನು ಬರೋದು ಹೋಗೋದು, ಹೊರಗೆ ಹೋಗೋ ಹಾಗಿಲ್ಲ, ಎಲ್ಲಿ ಬರೋ ಹಾಗಿಲ್ಲ. ಉಪ್ಪು ಹಾಕಿದೆ ಸ್ವಲ್ಪ. ಉಪ್ಪು ಹಾಕಿ ಮತ್ತು ಮಡ್ಕೆ ಕಾಳು ನೆನೆ ಇಟ್ಟಿದ್ದು ತಂದಿದ್ರು ನಮ್ಮ ಮನೆಯವರು, ಅದನ್ನು ಕೂಡ ಮಾ ಅದನ್ನು ಮಾಡೇನಿ ನೋಡಿ. ಮಸ್ತ್ ರೊಟ್ಟಿ ಒಳಗೆಲ್ಲ ಚಲೋ ಆಗುತ್ತೆ ರೀ ಪಲ್ಯ. ಇವನ್ನೆಲ್ಲ ತಿನ್ಬೇಕು ರೀ, ಭಾಳ ಚಲೋ. ಈಗಿನ ಕಾಲದಲ್ಲೆಲ್ಲ ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತಾರೆ, ಆರೋಗ್ಯ ಅದಕ್ಕೆ ಹಾಳಾಗಿ ಹೋಗೈತೆ ರೀ ಅವ್ರದ್ದು. ಟಮಾಟಿ ಪ್ಯೂರಿ ಮಾಡಿದ್ವಿ. ಟಮಾಟಿನ ಮಿಕ್ಸಿ ಹಾಕಿಟ್ಟಿದ್ನಲ್ಲ, ಅದನ್ನು ಹಾಕೀನಿ. ಟಮಾಟಿ ಜಾಸ್ತಿ ಹಾಕಬಾರ್ದು. ಟಮಾಟಿ ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಚಲೋ ಅನ್ಸಂಗಿಲ್ಲ ಮಟನ್ ಕೈಮಾಗ ರೀ. ಅದಕ್ಕೆ ಸ್ವಲ್ಪ ಟಮಾಟಿದು ಇದನ್ನು ಹಾಕಿದೆ. ಖಾರ ಪುಡಿ, ನಮ್ಮ ಮನೆಯವ್ರಿಗೆ ಖಾರ ಭಾಳ ಬೇಕು, ಖಾರ ಪುಡಿ ಜಾಸ್ತಿ ಹಾಕ್ತೇವೆ ರೀ ನಾವು. ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ, ಖಾರ ಪುಡಿನೇ ಹಾಕ್ತೀವಿ. ಇವಾಗ ಅದನ್ನು ಇದನ್ನು ಮಾಡಿದರೆ ಎಲ್ಲ ಕಲ ಕಲಸಿಟ್ಟೇನಿ ರೀ ಸ್ವಲ್ಪ. ಒಂದು ಎರಡು ಸ್ವಲ್ಪ ಕುದೀತಂದ್ರೆ ಮಿಕ್ಕಿದ್ದನ್ನು ಹಾಕ್ಬಿಡೋಣ, ಕೈಮಾ ಹಾಕಿಬಿಡೋಣ ರೀ. ಕೈಮಾ ಹಾಕಿ ಕಲಸಿ ಇದನ್ನೇನಿಲ್ಲ ಮುಗ್ ಮಿಕ್ಸಿ ಇದನ್ನು ಮಾಡಿಬಿಡೋಣ. ಕುಕ್ಕರ್ ಬಂದ್ ಮಾಡಿಬಿಟ್ರೆ ಆತು. ಒಂದು ಎರಡು ಮೂರು ನಾಲ್ಕು ವಿಸಲಿಗೆಲ್ಲ ಚಲೋ ಬರ್ತೈತಿ. ಏನೋ ಹೊಸಾದು ವೀಡಿಯೋ ಮಾಡಿ ಹಾಕಕತ್ತೀನಿ, ದಯವಿಟ್ಟು ಎಲ್ಲರೂ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ನಮ್ಮದು ಸಾಮಾನ್ಯ ಜೀವನನೂ ಸ್ವಲ್ಪ ಬೆಳೆಸ್ರಿ, ನೋಡಿ ಖುಷಿ ಪಡಿರಿ ನಮ್ಮ ಲೈಫ್ ಹೆಂಗೈತೆ ಅನ್ನೋದು. ಮಸಾಲೆ ಮನ್ಯಾಗ ಮಾಡಿದ್ದು ಮಸಾಲೆ ರೀ ಅದು. ಮನ್ಯಾಗ ಮಾಡಿದ್ರು ಮಸಾಲೆ ಅಂದರೆ ಧನಿಯಾ ಕಾಳು, ಚಕ್ಕೆ, ಲವಂಗ ಎಲ್ಲ ಹುರ್ಕೊಂಡ್ರಿ, ಅಕ್ಕಿ ಸ್ವಲ್ಪ, ಅದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು ನಿಮ್ಗೆ ಸ್ವಲ್ಪ ದಿನದಾಗ. ಅದನ್ನು ನಾ ಮನ್ಯಾಗ ಮಾಡ್ತೀನಿ, ಮಸಾಲೆ ಹೊರಗಿಂದ ತರಂಗಿಲ್ಲ ರೀ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕುದಿಯಾಕೆ ಇಡೋಣ ರೀ. ನಾನು ಕರೆಕ್ಟ್ ನೀರು ಹಾಕೀನಿ ರೀ. ನನ್ನ ಮಗಳು ಬಂದು ಇನ್ನೊಂದು ಸ್ವಲ್ಪ ನೀರು ಹಾಕ್ಯಾಳ ನೋಡಿರಿ ಜಾಸ್ತಿ. ಅದೇನಿಲ್ಲ, ಏನಾಗುತ್ತೆ ಏನೋ ನೋಡ್ಬೇಕಿನ್ನು. ನಾ ಸಾಕಂತ ಹೇಳಾಕತ್ತೇನೆ, ಆಕಿಗೆ ಏನು ಕೇಳಾಕತ್ತ ಇಲ್ಲ. ಇನ್ನೊಂದು ಗ್ಲಾಸ್ನ ಅರ್ಧ ಗ್ಲಾಸ್ ಹಾಕಿದ್ಲು ನೋಡಿರಿ. ದ ಈ ಮಕ್ಕಳು ಒಂದು ಕೆಲಸ ಎಲ್ಲ ಕೆಡಿಸ್ಬಿಡ್ತಾರೆ ನಮ್ಮ.
ಆತ್ರಿ. ಇದನ್ನೊಂದು ಮೂರು ನಾಲ್ಕು ವಿಸಿಲ್ ಹೊಡ್ಕೊಂಡ್ರಲ್ಲ ಮಸ್ತ್ ಆಗತ್ತೆ ರೀ. ಆಯ್ತು ನೋಡಿರಿ, ಅನ್ನ ಮಾಡಿಟ್ಟೇನಿ. ಡೈರೆಕ್ಟ್ ಹಾಗೆ ಒಗ್ಗರಣೆ ಹಾಕಿ ಬಿರಿಯಾನಿ, ಸಾದಾ ಬಿರಿಯಾನಿ. ಊಟದ ಟೈಮ್ ರೀ ಹಸಿವು ಆಗ್ಬಿಟ್ಟೈತಿ ಇವಾಗ. ಅದು ಎರಡು ಗಂಟೆ ಆಗಿತ್ತು ನೋಡಿ ಊಟ ಮಾಡೋದಂದ್ರೆ. ಮತ್ತು ಕೈಮಾ ನಮ್ಮ ಮನೆಯವ್ರಿಗೆ ಹಾಕಾಕತ್ತೀನಿ ತಟ್ಟೆ, ನಮ್ಮ ಮನೆಯವ್ರು ತಿನ್ನೋದು ತಟ್ಟೆ ರೀ. ಕೈಮಾ ಅವ್ರು ಜಾಸ್ತಿ ಅವ್ರಿಗೆ ಬೇಕು. ನಾನು ಕೈಮಾ ತಿನ್ನೋದಿಲ್ಲ ರೀ, ಮಾಡಿಕೊಡ್ತೀನಿ. ಸ್ವಲ್ಪ ಮಡ್ಕೆ ಕಾಳು ಬಾಜಿ ಪಲ್ಯ. ಊಟ ಮಾಡಿ ಎಲ್ಲರೂ ಖುಷಿಯಾಗಿರ್ರಿ. ಬಾಯ್ ಬಾಯ್.